Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆಯ ಸ್ಕಿನ್ ಗ್ಲೋಯಿಂಗ್ ಎಣ್ಣೆನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿವತ್ತು ಬಂದು ಅರ್ಧ ಕ್ಯಾರೆಟ್ ಮತ್ತು ಅರ್ಧ ಬೀಟ್ರೋಟ್ ತೊಗೊಂಡಿದ್ದೀನಿ. ಬೇರೆ ಇನ್ಯಾವುದನ್ನು ನಾನು ಸೇರಿಸಿಲ್ಲ. ಮೇಯ್ನಾಗಿ ಬಂದು ಇದಕ್ಕೆ ನಾವು ವೈಟಮಿನ್ ಇ ಅನ್ನು ಲಾಸ್ಟಾಗಿ ಬಂದು ಟ್ಯಾಬ್ಲೆಟ್ಸ್ ಇದ್ದರೆ ಯೂಸ್ ಮಾಡ್ಕೋಬೋದು. ಮತ್ತು ನಿಮ್ಮ ಹತ್ರ ಆರೆಂಜ್ ಪೀಲ್ ಇದೆ ಅಂತಂದರೆ ಫ್ರೆಶ್ದು, ಅದು ಕೂಡ ನೀವು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ರುಬ್ಕೊಂಡು ಎಣ್ಣೆನ ಮಾಡ್ಕೋಬೋದು. ನಾನು ಬಂದು ಬಿಗಿನಿಂಗ್ ಕ್ಲಿಪ್ಸು ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ಇರೋದನ್ನೇ ಹಾಕಿದ್ದೀನಿ. ಒಂದು ನೂರು ಗ್ರಾಮ್ ಎಣ್ಣೆಯಲ್ಲಿ ನಾವು ಈ ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿ ಸೋಸಿ ಎತ್ತಿಟ್ಕೊಳ್ಳೋದಷ್ಟೇ. ಇನ್ನೇನು ದೊಡ್ಡ ಪ್ರಾಸೆಸ್ ಅಂತ ಏನೂ ಇರೋದಿಲ್ಲ. ಡಬಲ್ ಬಾಯ್ಲಿಂಗ್ ಮೆಥಡ್ ಅಂತಲ್ಲ, ನೀವು ಸ್ಟ್ರೈಟ್ ಬಾಯ್ಲಿಂಗ್ ಮೆಥಡಲ್ಲೇ ನೀವು ಬಂದು ಇದನ್ನು ಮಾಡ್ಕೋಬೋದು. ಒಂದು ದಪ್ಪ ತಳ ಪಾತ್ರೆ ತೊಗೊಂಡು ಅದರಲ್ಲಿ ಕೊಬ್ಬರಿ ಎಣ್ಣೆಯನ್ನು ನೂರು ಎಮ್ ಎಲ್ ಅಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಅದಕ್ಕೆ ನೀವು ಒಂದು ಅರ್ಧ ಕ್ಯಾರೆಟ್ ಮತ್ತು ಅರ್ಧ ಬೀಟ್ರೋಟನ್ನು ರುಬ್ಬಿಟ್ಟು ಅದನ್ನು ಇದ್ರ ಜೊತೆ ಎಣ್ಣೆ ಜೊತೆಯಲ್ಲಿ ಹಾಕಿ ಚೆನ್ನಾಗಿ ಹಸೆ ವಾಸನೆ ಹೋಗೋವರೆಗೂ ನಿಧಾನವಾಗಿ ಕೈ ಬಿಡದೆ ತಿರುಗಿಸಿ ಅದು ಎಣ್ಣೆ ಕಲರೆಲ್ಲ ಫುಲ್ಲಾಗಿ ಚೇಂಜ್ ಆಗಿ ಗೋಲ್ಡನ್ ಕಲರಲ್ಲಿ ಎಣ್ಣೆ ಸಿಗುತ್ತೆ. ಅದನ್ನು ನೀವು ಸೋಸಿಟ್ಕೊಂಡು ಆರಿದ ಮೇಲೆ ನೀವು ಎತ್ತಿಟ್ಕೊಳ್ಳಿ. ಆಲ್ಮೋಸ್ಟ್ ಬಂದು ಚೆನ್ನಾಗಿ ಇದೊಂದು ಒಂದು ಒನ್ ಮಂತ್ವರೆಗೂ ಇಟ್ಟು ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಇದನ್ನು ಈ ಎಣ್ಣೆ ರೆಡಿ ಆಯಿತು. ಇದಕ್ಕೆ ವೈಟಮಿನ್ ಇ ಎಣ್ಣೆ ಕೂಡ, ಅಂದರೆ ವೈಟಮಿನ್ ಇ ಟ್ಯಾಬ್ಲೆಟ್ಸ್ ಬರುತ್ತಲ್ಲ, ಈ ಎಣ್ಣೆ ಜೊತೆಗೆ ಅದನ್ನು ಒಂದು ಎರಡು ಟ್ಯಾಬ್ಲೆಟನ್ನು ಬಂದು ನೀವು ಹಾಕ್ಕೋಬೋದು. ಇಲ್ಲ ಅಂತಂದರೆ ನೀವು ನಾರ್ಮಲಾಗಿ ಇದನ್ನೇ ಯೂಸ್ ಮಾಡ್ಬೋದು. ಸೊ ಆರೆಂಜ್ ಪೀಲ್ ಇದೆ ಅಂತಂದರೆ ಅದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ರೋಸ್ ಪೆಟಲ್ಸ್ ಇತ್ತು ಅಂದರೆ ಅದನ್ನು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಸೊ ಎಲ್ಲ ಆರಿದ್ಮೇಲೆ ಈ ರೀತಿ ಚೆನ್ನಾಗಿ ಸೋಸ್ಬಿಟ್ಟು ಒಂದು ಸ್ಟೀಲ್ ಈ ರೀತಿ ಸ್ಟೀಲ್ ಯಾವುದಾದ್ರೂ ಒಂದು ಡಬ್ಬಿನಲ್ಲಿ ಇಲ್ಲಾಂದರೆ ಗ್ಲಾಸ್ ಕಂಟೈನರಲ್ಲಿ ಹಾಕಿಬಿಟ್ಟು ನೀವು ಎತ್ತಿಟ್ಕೊಳ್ಳಿ. ಸೊ ಈ ಥರ ಎತ್ತಿಟ್ಕೊಳ್ಳುವಾಗ ನಮಗದು ಕೆಡದೇ ಇರುತ್ತೆ, ಪ್ಲಾಸ್ಟಿಕಲ್ಲಿ ಬೇಡ. ಹಾಕಿಟ್ಬಿಟ್ಟು ಇದನ್ನು ನೀವು ಎರಡು ದಿವ್ಸಕ್ಕೆ ಒಂದ್ಸಲಿ ಆದ್ರೂ ಅಟ್ಲೀಸ್ಟ್ ಫೇಸ್ಗೆ ಒಂದೊಂದು ಎರಡೆರಡು ಡ್ರಾಪ್ ಸಾಕು, ಜಾಸ್ತಿನೇ ಹಾಕಬೇಕು ಅಂತ ಏನಿಲ್ಲ. ನಿಮ್ಮ ನಿಮಗೆ ಎಷ್ಟು ಬೇಕೋ ಅಷ್ಟು ಧಾರಾಳವಾಗಿ ಎತ್ಕೊಂಡು ಎರಡರಿಂದ ಮೂರು ಡ್ರಾಪ್ ಸಾಕಾಗುತ್ತೆ. ಜಸ್ಟ್ ಸ್ಕಿನ್ ಅಬ್ಸಾರ್ಬ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಎಲ್ಲನೂ ಹಾಕಬೇಕು ಅನ್ನೋದೇನೂ ಇಲ್ಲ. ನಾನು ಬಂದು ಇಲ್ಲಿ ಒಂದು ನಾಲ್ಕೈದು ಡ್ರಾಪ್ ತೊಗೊಂಡಿದ್ದೀನಿ, ಯಾಕಂದರೆ ಚೆನ್ನಾಗಿ ಮಸಾಜ್ ಮಾಡ್ತೀನಿ ನಾನು ಫೇಸನ್ನು. ಫಸ್ಟು ನೀವು ಯಾವ ಫೇಸ್ ವಾಶು ಸೋಪು ಯೂಸ್ ಮಾಡ್ತೀರಾ ಅದರಿಂದ ಫೇಸನ್ನು ನೀಟಾಗಿ ಕ್ಲಿಯರ್ಡಾಗಿ ವಾಶ್ ಮಾಡಿಬಿಟ್ಟು ಫಸ್ಟಾಗಿ ಈ ಎಣ್ಣೆಯನ್ನು ಹಾಕಿ ಫೇಸನ್ನು ಚೆನ್ನಾಗಿ ಈ ರೀತಿ ಮೇಲ್ಮುಖವಾಗಿ ಮಸಾಜ್ ಮಾಡ್ಕೊಳ್ಳಿ. ಕೆಳಮುಖದಿಂದ ಮೇಲ್ಮುಖಕ್ಕೆ, ಮೇಲ್ಮುಖದಿಂದ ಕೆಳಮುಖಕ್ಕೆ ಆದಷ್ಟು ಮಸಾಜ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಸಾಜ್ ಮಾಡೋದ್ರಿಂದ ನಾವು ಕ್ಯಾರೆಟ್ ಮತ್ತು ಬೀಟ್ರೂಟ್ ಯೂಸ್ ಮಾಡಿದ್ದೀವಲ್ಲ, ಸೊ ಅದರಲ್ಲಿರುವಂತಹ ಒಂದು ಕಂಟೈನ್ಸ್ ನಮಗೆ ಒಂದು ಹೆಲ್ದಿ ಸ್ಕಿನ್ ಗ್ಲೋಯಿಂಗನ್ನು ಕೊಡುತ್ತೆ ಮತ್ತು ಸ್ಕಿನ್ನಲ್ಲಿರುವಂಥ ಡಾರ್ಕ್ ಸ್ಪಾಟ್ಸ್ ಎಲ್ಲನೂ ರಿಮೂವ್ ಮಾಡುತ್ತೆ. ಒಂದು ಎರಡು ಮೂರು ಸಲ ಯೂಸ್ ಮಾಡಿರ್ತೀನಿ, ಬಟ್ ತುಂಬ ಚೆನ್ನಾಗಿ ಗ್ಲೋಯಿಂಗ್ ಕೊಟ್ಟಿತ್ತು ನನಗೆ. ನಾನು ಈಗ ರೀಸೆಂಟ್ ಟೈಮಲ್ಲಿ ಇದನ್ನು ಯೂಸ್ ಮಾಡ್ತಾ ಇರೋದು. ನಾನು ರಿಸಲ್ಟ್ಸ್ ತೋರಿಸ್ತೀನಿ ನಿಮಗೆ. ಏನು ನಾನು ಯೂಸ್ ಮಾಡ್ತೀನಿ ಮಾಡ್ತಾಯಿದ್ದೀನಿ ಇದೇ ದಿನಾನೇ ನಾನು ಬಂದು ಚೆನ್ನಾಗಿ ಫೇಸ್ಗೆ ಅಬ್ಸಾರ್ಬ್ ಆಗೋ ಥರ ಚೆನ್ನಾಗಿ ಫೇಸ್ಗೆ ಹಾಕ್ಕೊಂಡಿದ್ದೆ ಇದನ್ನು. ಸೊ ಒಂದು ಒಳ್ಳೆ ಗ್ಲೋಯಿಂಗ್ ಅಂತ ಅನ್ನಿಸ್ತು. ಮತ್ತು ಸ್ಕಿನ್ಗೆ ಒಂದು ಒಂದೊಳ್ಳೆ ಮಾಯಿಶ್ಚರ್ ಥರ ಅನ್ನಿಸ್ತಾ ಇತ್ತು ನನಗೆ. ಒಂದು three to five five days continuous ಆಗಿ ಯೂಸ್ ಮಾಡಿದ್ಮೇಲೆ ಒಂದು ಒಳ್ಳೆ ರಿಸಲ್ಟ್ ಗೊತ್ತಾಗುತ್ತೆ. ಫಸ್ಟ್ ಡೇನೇ ರಿಸಲ್ಟ್ಗೆ ಎದುರು ನೋಡೋಕ್ಕೆ ಹೋಗಬೇಡಿ. ನಾನೊಂದು ತ್ರೀ ತ್ರೀ ಟೈಮ್ಸ್ ಯೂಸ್ ಮಾಡಿರ್ತೀನಿ, ಬಟ್ ಒಂದು ಒಳ್ಳೆ ರಿಸಲ್ಟ್ ಸಿಕ್ತು ನನಗೆ. ಸೊ ಮನೇಲಿದ್ದರೆ ಲೈಟ್ ಹಾಕ್ಕೊಂಡು ತೋರಿಸ್ತೀವಿ ಅಂತ ಅನ್ಕೋತಾರೆ ಜನ, ಬಟ್ ಆದರೆ ನಾನು ಹೊರಗಡೆನೇ ತೋರಿಸ್ತೀನಿ ಫೇಸ್ ಯಾವ ರೀತಿ ಗ್ಲೋಯಿಂಗ್ ಬಂದಿದೆ ಅಂತ. ನಮಗೆ ಹೊರಗಿನ ಬಿಸಿಲಲ್ಲೇ ಬೆಳಕಲ್ಲೇ ನಮ್ಮ ಫೇಸ್ ರಿಯಲ್ ಗ್ಲೋಯಿಂಗ್ ಗೊತ್ತಾಗೋದಲ್ವ. ಸೊ ನೋಡಿ, ನಾನು ಹೊರಗೆ ಹೋಗ್ತಾ ಇರೋ ವಿಡಿಯೋ ಇದು. ಯಾವುದೇ ರೀತಿ ಮೇಕಪ್ ಆಗಲಿ ಯಾವುದನ್ನೂ ನಾನು ಹಾಕಿರಲಿಲ್ಲ, ಬಟ್ ಸ್ಕಿನ್ ಬಂದು ಒಂದು ರೀತಿ ಚೆನ್ನಾಗಿತ್ತು, ಒಂಥರ ಗ್ಲೋಯಿಂಗ್ ಆಗಿತ್ತು. ನನಗೆ ಖುಷಿ ಆಯಿತು, ಓಕೆ ಇದು ಯೂಸ್ ಮಾಡಿದ್ಮೇಲೆ ಸ್ಕಿನ್ ಈ ರೀತಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಂತ. ಸೊ ನೀವು ಯೂಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ನಿಮ್ಗೆ ವರ್ಕ್ ಆಗುತ್ತೆ. ಒಂದು ವಾರಕ್ಕೆ ಒಂದು ಮೂರು ಸಲ ಆದರೂ ಯೂಸ್ ಮಾಡಿ, ನೈಟಲ್ಲಿ ಹಾಕಿ ಕೂಡ ಬಿಡ್ಬೋದು, ಏನು ತೊಂದರೆ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.